ನೀ ಎಲ್ಲಿದೆ ಅಷ್ಟು ದಿನ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಆಗೋದು, ಅಲ್ಲಿ ಕೂತ್ಕೊಂಡು ಫಾರಿನ್ ಏನ್ ಮಾಡ್ತಿದ್ದೆಪ್ಪ, ಇಲ್ಲಿ ಬಂದು ನಿಂದ ನಿಂದ ಅಲ್ವಾ ಅದು ಏನು ಉತ್ತರ ಕೊಡೋದಾರೆ? ನೀ ಕೊಡೋ ತನಕ ಅವ್ರು ಟಿವಿ ಅವ್ರು ಬೇರೆ ಹಾಕಲ್ಲ, ಮಾಧ್ಯಮದವ್ರು ಬೇರೆ ಹಾಕಲ್ಲ, ಬೇರೆ ಹಾಕಲ್ಲ ಅವರು. ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳಲ್ಲ. ನಾವು ಟೀಸರ್ ಲಾಂಚು, ಟ್ರೈಲರ್ ಲಾಂಚು ಎಲ್ಲ, ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು. ಸಿನಿಮಾಗೆ ಭಾಳ ಕಷ್ಟಪಟ್ಟು ಮಾಡ್ತಾ ಇದೀವಿ. ನೀನು ಎಲ್ಲಿದೆಯೋ ಗೊತ್ತಿಲ್ಲ, ಸುಮ್ಮನೆ ವಾಪಸ್ ಇಂಡಿಯಾ ಬಾ. ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ನ ಪರಿಚಯವೂ ಇಲ್ಲ ಅವಂಗ. ಬಟ್ ಅವ್ನ ವಿಡಿಯೋ ಒಯ್ತಾ ಇದ್ರ ಮುಂದೆ ಯಾವ ನ್ಯೂಸು ಒಯ್ತಾ ಇಲ್ಲ. ನೀ ಸಾಕು, ದಯವಿಟ್ಟು ಬಂದು ನಿಂದ ಹೌದು ಅಲ್ವಾ ಉತ್ತರನಾರು ಕೊಟ್ಬಿಟ್ಟು ಹಾಳಾಗೋಗಪ್ಪ. ನಮಗೆ ತುಂಬಾ ಹಿಂಸೆ ಆಯ್ತಾ. ದೇವ್ರಾಣೆ ಕನ್ನಡ ಸಿನಿಮಾಗಳು ಒಂದು ಕಂಟೆಂಟ್ ಕೊಟ್ರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ. ಪೆನ್ಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತಾರೆ. ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ. ಥಿಯೇಟರ್ ಉಳಿಸಿ ದಯವಿಟ್ಟು, ಆ ಪೆನ್ಡ್ರೈವ್ ಬಿಟ್ಬಿಡಿ. ಎಷ್ಟು ಅಂತದ್ದು ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ. ಅದಾಗೋಗೋದು HDನೂ ಬತ್ತೆ, ಇದು 4K ಇದು ಫಿಲಮ್. ಬಂದ್ಬಿಡಿ, ಬುದ್ಧಿ ಕಲೀರಿ ಸ್ವಲ್ಪ. ನಿಮಗೆ ಹೇಳ್ತಾರೆ ಜನಗಳಿಗೆ, ಯಾವಾಗ ಕಲಿತೀರೋ ನೀವೆಲ್ಲ ಆಯ್ತು.